ಹಲೋ ಹಾಯ್ ಸ್ನೇಹಿತರೆ, ಎಲ್ಲ ವಿದ್ಯಾರ್ಥಿಗಳಿಗೆ Education Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲ ವಿದ್ಯಾರ್ಥಿಗಳು ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿನಿ. ಟೂ ತೌಸಂಡ್ ಟ್ವೆಂಟಿ ಫೈವ್ ವಾರ್ಷಿಕ ಪರೀಕ್ಷೆಗಳು ಸಮೀಪ ಬರ್ತಾ ಇದೆ. ಇವಾಗ ಟೆನ್ ಡೇಸ್ ಅಷ್ಟೇ ಉಳಿದಿದೆ, ಆಯಿತಾ? ಏನೂ ವರಿ ಮಾಡ್ಕೊಳಕ್ಕೆ ಹೋಗಬೇಡಿ. ನಾನು ತ್ರೀ ಡೇಸ್ ವಿಡಿಯೋ ಹಾಕಿಲ್ಲ, ಯಾಕೆಂದರೆ ನಾನು ಸ್ವಲ್ಪ ಬ್ಯುಸಿ ಇದ್ದೆ, ಬೇರೆ ನಂದು ಕೆಲಸ ಇತ್ತು. ಸೊ ಯಾವುದೇ ರೀತಿ ಟೆನ್ಷನ್ ತೆಗೆದುಕೊಳ್ಳೋಕೆ ಹೋಗಬೇಡಿ, ನಾನು ನಿಮ್ಮ ಜೊತೆನೇ ಇರ್ತೀನಿ. ಟೂ ತೌಸಂಡ್ ಟ್ವೆಂಟಿ ಫೈವ್ ವಾರ್ಷಿಕ ಪರೀಕ್ಷೆಯಲ್ಲಿ ಒಳ್ಳೆಯ ಫಲಿತಾಂಶ ಮಾಡ್ಕೋಣ. ಸೊ ಇವಾಗ ಎಕ್ಸಾಮ್ಗಳು ಸಮೀಪ ಬರ್ತಾ ಇದೆ ಅಲ್ಲ, ನಿಮಗೆ ಟೆನ್ಷನ್ ಆಗ್ತಾ ಇರುತ್ತೆ. ಹೇಗೆ ಟೆನ್ಷನ್ ಆಗ್ತಾ ಇರುತ್ತೆ ಅಂದರೆ, ಎಲ್ಲ ಓದಿದ್ದು ನೆನಪಿನಲ್ಲಿ ಇರಲ್ಲ ನಿಮಗೆ ಇವಾಗ, ಆ ರೀತಿ ಎಲ್ಲ ಟೆನ್ಷನ್ ಆಗ್ತಾ ಇರುತ್ತೆ. ಸೊ ಹೆಲ್ತ್ is wealth. ಈ ಒಂದು ಸಮಯದಲ್ಲಿ ನೀವು ಹೆಲ್ತ್ ಮೇಲೆ ಗಮನ ಕೊಡಿ, ಆಯಿತಾ? So two thousand twenty five ವಾರ್ಷಿಕ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಸೊ ಆಲ್ರೆಡಿ ನಾನು ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಹೇಳಿದ್ದೇನೆ. ಆ ಎಲ್ಲ ಕ್ವಶನ್ಸ್ಗಳು ಓದ್ಕೊಳ್ಳಿ ಸಾಕು. ಏಯ್ಟಿ ಡಿವೈಡ್ ಬೈ ಏಯ್ಟಿ ಎಲ್ಲ ವಿಡಿಯೋಗಳಾಗಿರ್ಬೋದು. ನಾನು ಏನೇನು ಹೇಳಿದ್ದೇನೆ ಎಲ್ಲ ವಿಡಿಯೋಸ್ನಲ್ಲಿ ಹೋಗಿ ನೋಡ್ಕೊಳ್ಳಿ. ಎಲ್ಲ ವಿಡಿಯೋಗಳು ನೋಡ್ಕೊತಾ ನೋಡ್ತಾ ಇರಿ ಸಾಕು. ನಾನು ಯಾವ ಕ್ವಶನ್ಸ್ಗಳು ಹೇಳಿದ್ದೀನಲ್ಲ, ಆ ಕ್ವಶನ್ಸ್ಗಳು ಓದ್ಕೊಳ್ಳಿ, ಯಾಕೆಂದರೆ ಅವೇ ಮನ್ ಅವೇ ನಮಗೆ ಮೇನ್ ಮೇನ್ ಇಂಪಾರ್ಟೆಂಟ್ ಆಗಿರುತ್ತೆ. ಇವಾಗ ಪ್ರತಿ ಸಾಯಂಕಾಲ ನಾನು ಏಳು ಗಂಟೆಯಿಂದ ಲೈವ್ ಸೆಷನ್ಗಳು ಪ್ರಾರಂಭ ಮಾಡ್ತಾ ಇರ್ತೇನೆ. ಸೊ ಯಾವುದೇ ರೀತಿ ಟೆನ್ಷನ್ ತೆಗೆದುಕೊಳ್ಳೋಕೆ ಹೋಗ್ಬೇಡಿ, ನಾನು ನಿಮ್ಮ ಜೊತೆನೇ ಇರ್ತೀನಿ ಎಕ್ಸಾಮ್ ಮುಗಿಯೋವರೆಗೆ. ಸೊ ನಾಳೆ ಎಕ್ಸಾಮ್ ಯಾವುದಿದೆ? ಇವಾಗ ಮಾರ್ಚ್ ಒಂದಕ್ಕೆ ಕನ್ನಡ ಎಕ್ಸಾಮ್ ಇದೆ ಅಂತ ಅನ್ಕೊಳ್ಳಿ. ಇವತ್ತು ನಾವು ಡಿಸ್ಕಷನ್ ಮಾಡೋಣ ಅಪ್ ಟು ಮಾರ್ನಿಂಗ್ವರೆಗೆ. ಮಾರ್ನಿಂಗ್ವರೆಗೆ ಯಾವ ಕ್ವಶನ್ಸ್ಗಳು ನಮಗೆ ಇಂಪಾರ್ಟೆಂಟ್, ಡೀಪಾಗಿ ಲಾಸ್ಟ್ ಮಿನಿಟ್ನಲ್ಲಿ ಕೂಡ ಡಿಸ್ಕಷನ್ ಮಾಡೋಣ. ಏನು ವರಿ ಮಾಡ್ಕೊಳಕ್ಕೆ ಹೋಗ್ಬೇಡಿ, ನಾನು ನಿಮ್ಮ ಜೊತೆನೇ ಇರ್ತೀನಿ ಟೂ ತೌಸಂಡ್ ಟ್ವೆಂಟಿ ಫೈವ್ ವಾರ್ಷಿಕ ಪರೀಕ್ಷೆ ಮುಗಿಯುವರೆಗೆ. ಸೊ ದ್ವಿತೀಯ ಪಿ ಯು ಸಿ ಆಗಿರ್ಬೋದು, ಎಸ್ ಎಸ್ ಎಲ್ ಸಿ ಎಲ್ಲ ವಿದ್ಯಾರ್ಥಿಗಳ ಕರ್ನಾಟಕ ರಾಜ್ಯಾದ್ಯಂತ ಬೋರ್ಡ್ ಎಕ್ಸಾಮ್ಗಳು ಇವಾಗ ನಡೆಸಲಾಗುವುದು. ಏಪ್ರಿಲ್ನಲ್ಲಿ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳ ಪರೀಕ್ಷೆಗಳು ಕಂಪ್ಲೀಟ್ ಆಗುತ್ತೆ. ಮಾರ್ಚ್ ಇಪ್ಪತ್ತೊಂದರಿಂದ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳ ಪರೀಕ್ಷೆಗಳು ಪ್ರಾರಂಭ ಆಗುತ್ತೆ. ಸೊ ಯಾವುದೇ ರೀತಿ ಟೆನ್ಷನ್ ತೆಗೆದುಕೊಳ್ಳೋಕೆ ಹೋಗ್ಬೇಡಿ, ಆರಾಮಾಗಿರಿ. ಡೆಫಿನೆಟ್ಲಿ ವಾರ್ಷಿಕ ಪರೀಕ್ಷೆಯಲ್ಲಿ ಒಳ್ಳೆಯ ಫಲಿತಾಂಶನೇ ಮಾಡ್ಕೋತೀರಾ. ನಾನು ಇದ್ದೀನಿ ನಿಮ್ಮ ಜೊತೆ. Thank you so much.